यावदेका देवता कामयते यावदेका तावदाहुतिः प्रथते। न हि तदस्ति यत्तावदेव स्यात्। यावज्जुहोति प्राणायत्वापानायत्वेत्याह। प्राणानेव यजमाने दधाति। दीर्घामनुप्रसितिमायुषेधामित्याह। आयुरेवास्मिन् दधाति। अन्तरिक्षादिव वा एतानि प्रस्कन्दन्ते यानि दृशतः। देवो वः सविता हिरण्यपाणिः प्रतिगृह्णात्वित्याह प्रतिष्ठित्यै। हविषा स्कन्दाय। असंवपन्ते पिपुंसानो निकुरुतादित्याह मेध्यत्वाय। ॐ शान्तिः शान्तिः शान्तिः।
ಜಯ ದೇವಿ ಶಾರದೆ ವಿದ್ಯಾ ವಿಶಾರದೆ ವಿದ್ಯಾ ಬುದ್ಧಿಪ್ರದೆ ವರದೆ ಶುಭದೆ ಜಯ ದೇವಿ ಶಾರದೆ. ಏ ಶೃಂಗಾರ ರೂಪಿಣಿ ಶೃಂಗೇರಿ ವಾಸಿನಿ ಶೃಂಗಾರ ರೂಪಿಣಿ ಶೃಂಗೇರಿ ವಾಸಿನಿ ಪ್ರಶಾಂತ ರೂಪಿಣಿ ತಮೋಹಾರಿ ವರದೆ ಜಯ ದೇವಿ ಶಾರದೆ ವಿದ್ಯಾ ವಿಶಾರದೆ ವಿದ್ಯಾ ಬುದ್ಧಿಪ್ರದೆ ವರದೆ ಶುಭದೆ ಜಯ ದೇವಿ ಶಾರದೆ. ಏ ಬ್ರಹ್ಮಹೃದಯೇಶ್ವರಿ ದೇವಿ ವಾಗೀಶ್ವರಿ ಪಾಹಿ ಪರಮೇಶ್ವರಿ ತುಷಾರ ಶಿಖರೇಶ್ವರಿ ಭಾವರಾಗ ಲಯತಾಳ ಜ್ಞಾನ ವಿಲೋಲೆ ಭಾವರಾಗ ಲಯಗಳ ಜ್ಞಾನ ವಿಲೋಲೆ ಕಾಶ್ಮೀರ ಪುರವಾಸಿನಿ ವೀಣಾ ವಿನೋದಿನಿ ಜಯ ದೇವಿ ಶಾರದೆ ವಿದ್ಯಾ ವಿಶಾರದೆ ವಿದ್ಯಾ ಬುದ್ಧಿ ಪ್ರದೆ ವರದೆ ಶುಭದೆ ಜಯ ದೇವಿ ಶಾರದೆ.
ಅವರಲ್ಲಿ ಹಾಸ್ಯ ಪ್ರಜ್ಞೆ ಇದೆ. ಅವರಷ್ಟು ಗಂಭೀರವಾಗಿ ಕೂತದ್ದು ನೋಡಬೇಡಿ ಗುರುಗಳೇ. ಅವರ ಹತ್ತಿರದಿಂದ ನಾನು ಅವರನ್ನು ಬಲ್ಲೆ. ಅವರು ಎಡನೀರು ಮಠದ ದೇವರು ಕೃಷ್ಣನನ್ನು ಕೃಷ್ಣದೇವರನ್ನು ಪೂಜಿಸುವಂಥವರು. ಅದಕ್ಕೆ ಅವರಿಗೆ ಕೃಷ್ಣ ಯಾವಾಗಲೂ ಬಾ ಬಾ ಪೈ ಅಂತೇಳಿ, ಹಾಗೆ ಬಾಬಾ ಪೈ ಅಂತಲೇ ಇಟ್ಕೊಂಡಿರಬೇಕು ಅವರು. ಯಾವಾಗಲೂ ಇಲ್ಲಿ ಬರುವಂತಹ ಒಬ್ಬರು ಸಜ್ಜನ ವ್ಯಕ್ತಿಯವರು. ಅವರ ಬಗ್ಗೆ ಈಗ ರಾಜೇಂದ್ರ ಕಲ್ಲೂರಾಯರವರು ಮಾತಾಡಿದ್ದಾರೆ. ಈಗ ಸನ್ಮಾನ ಪತ್ರವನ್ನು ಓದಬೇಕು ಅಂತ ಹೇಳಿ ನಾನು ರಾಜಾರಾಮ್ ಪೆರ್ಲ ಅವರನ್ನು ಕೇಳ್ಕೊಳ್ತೇನೆ.
ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಗುರುಗಳಾದಂಥ ಪೂಜ್ಯ ಶ್ರೀ ಶ್ರೀ ಕೇಶವಾನಂದ ಭಾರತಿ ಶ್ರೀಪಾದಂಗಳವರ ಪಂಚಮ ವಾರ್ಷಿಕ ಆರಾಧನೆ ಇವತ್ತು ಶ್ರೀದೇವರ ಪೂಜೆ, ಬೃಂದಾವನ ಪೂಜೆ ಮತ್ತು ಬೇರೆ ಬೇರೆ ಧಾರ್ಮಿಕ ಪ್ರಕ್ರಿಯೆಗಳೊಂದಿಗೆ, ಅದರೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಇವತ್ತು ನಡೀತಾ ಇದೆ. ಎಲ್ಲರೂ ಅವರವರ ಮಾತಿನಲ್ಲಿ ಸ್ವಾಮೀಜಿಯವರ ಕುರಿತಾಗಿ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಔಪಚಾರಿಕವಾಗಿ ಒಂದು ಸಭಾ ಕಾರ್ಯಕ್ರಮ ಆದರೂ ಕೂಡ ಈ ವೇದಿಕೆಯಲ್ಲಿರುವವರೆಲ್ಲ ಸ್ವಾಮೀಜಿಯವರಿಗೆ ಅತ್ಯಂತ ಪ್ರಿಯವಾದಂಥವರು. ಒಂದು ರೀತಿಯಲ್ಲಿ ಅವರನ್ನೆಲ್ಲ ಬರಮಾಡಿಸಿಕೊಂಡು ಸ್ವಾಮೀಜಿಯವರಿಗೆ ಒಂದು ನುಡಿ ನಮನ ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಸುಮಾರು ಅರವತ್ತು ವರ್ಷಗಳ ಕಾಲ ಅರವತ್ತು ಚಾತುರ್ಮಾಸ್ಯ ವ್ರತಗಳನ್ನು ಪೂರೈಸಿ ಈ ಮಠದಲ್ಲಿ ಕೇಶವಾನಂದ ಭಾರತಿ ಸ್ವಾಮೀಜಿಯವರು ಹಾಕಿಕೊಟ್ಟಂತಹ ದಾರಿಯಲ್ಲಿ ಅದನ್ನು ಮುಂದುವರಿಸಿಕೊಂಡು ಇಲ್ಲಿ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಒಂದು ಕ್ರಾಂತಿಯನ್ನು ಉಂಟು ಮಾಡಿದವರು ಶ್ರೀ ಕೇಶವಾನಂದ ಭಾರತಿ ಶ್ರೀಪಾದಂಗಳವರು.
ಬೆಳಗ್ಗೆ ಕಜಂಪಾಡಿ ಮಾಸ್ಟರ್ ಮಾತಾಡುವಾಗ ಹೇಳಿದರು, ಗುರು ಅನ್ನೋದರ ಅರ್ಥ ಏನು, ಯಾವ ರೀತಿಯಲ್ಲಿ ಅದನ್ನು ತಿಳಿದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಸವಿವರವಾಗಿ ಅವರು ನಮ್ಮ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಹೇಳಿದರು. ಹಾಗಿರುವಾಗ ಗುರುವನ್ನು ಸ್ಮರಿಸಿಕೊಳ್ಳುವುದು, ಸದಾ ಸ್ಮರಿಸಿಕೊಳ್ಳುವುದು ಮತ್ತು ಅವರಿಗೆ ಗೌರವ ನೀಡುವುದು ನಮ್ಮೆಲ್ಲರ ಕರ್ತವ್ಯ. ಅಂತಹ ಒಂದು ಪರಂಪರೆ ಮುಂದುವರೆದರೆ ಏನು ಗುರು ಶಿಷ್ಯ ಪರಂಪರೆ, ಅದು ಮುಂದಿನ ತಲೆಮಾರಿಗೆ ಕೂಡ ಅದು ಅರ್ಥ ಆಗಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಬಹಳಷ್ಟು ಬೇರೆ ಬೇರೆ ಕಾರಣಗಳಿಂದಾಗಿ ನಮ್ಮ ಸಮಾಜದಲ್ಲಿ ಅಂತಹ ಒಂದು ಸಂಸ್ಕಾರಗಳು ಕಮ್ಮಿ ಆಗ್ತಾ ಬರೋದನ್ನು ನಾವು ನೋಡ್ತೇವೆ. ಹಾಗಿರುವಾಗ ಈ ರೀತಿಯಲ್ಲಿ ಗುರುಗಳನ್ನು ಸ್ಮರಿಸಿಕೊಳ್ಳಬಹುದು. ಗುರು ಅಂದ್ರೆ ಬರೀ ನಾವು ಸ್ವಾಮೀಜಿ ಅನ್ನೋದಾಗಿ ಹೇಳ್ತಾ ಇದ್ದೇವೆ. ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ ಕೂಡ ಇವತ್ತು ಹಿಂದೆ ಗುರುಗಳಿಗೆ ಸಿಗ್ತಾ ಇದ್ದಂತಹ ಗೌರವ ಇವತ್ತು ಸಿಗ್ತಾ ಇಲ್ಲ. ಅದಕ್ಕೆಲ್ಲ ಕಾರಣ ನಮ್ಮ ಬದಲಾದಂತಹ ಪರಿಸ್ಥಿತಿ ಮತ್ತು ನಮ್ಮ ಧರ್ಮದ ಬಗ್ಗೆ ಅರಿವು ಕಮ್ಮಿ ಆಗ್ತಾ ಬರ್ತಾ ಇದೆ. ಹಾಗಿರುವಾಗ ಅಂತ ಅರಿವನ್ನು ನಮ್ಮ ಯುವ ಜನಾಂಗ ಪಡೆದುಕೊಳ್ಳಬೇಕು ಮತ್ತು ಅಂತಹ ಸಂಸ್ಕಾರಗಳನ್ನು ಉಳಿಸುವಲ್ಲಿ ಪ್ರಯತ್ನಗಳನ್ನು ಮಾಡಬೇಕು. ಹಾಗಿರುವಾಗ ಇಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ್ರೆ ಅಥವಾ ತಮ್ಮ ವಿದ್ಯಾಮಂದಿರಗಳಲ್ಲಿ ಅಂತಹ ಸಂಸ್ಕಾರಗಳನ್ನು ನೀಡುವಂತಹ ಕಾರ್ಯಕ್ರಮಗಳನ್ನು ಬೆಳೆಸಿಕೊಂಡ್ರೆ ಖಂಡಿತವಾಗಿಯೂ ಆ ಯುವ ಜನಾಂಗ ಮುಂದೆ ಸಂಸ್ಕಾರಯುತ ಜನಾಂಗವಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ. ಇದು ಬೇರೆ ಬೇರೆ ಕಾರಣಗಳಿಂದ ನಾವು ಅಂತಹ ಸಂಸ್ಕಾರಗಳನ್ನು ನೀಡಿದ್ರು ಕೂಡ ಅದರ ವಿರುದ್ಧವಾಗಿ ಒಂದಷ್ಟು ಜನ ಇರುವುದನ್ನು ನಾವು ನೋಡ್ತೇವೆ. ಹಾಗಿರುವಾಗ ಇವತ್ತು ಶ್ರೀಮಠದಲ್ಲಿ ನಮ್ಮ ಗುರುಗಳ ವಾರ್ಷಿಕ ಆರಾಧನೆ ಪ್ರಯುಕ್ತ ಈ ಕಾರ್ಯಕ್ರಮ ನಡೀತಾ ಇದೆ ಮತ್ತು ಅವರ ಒಂದು ಸಂಸ್ಮರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಶ್ರೀ ದೇವರಲ್ಲಿ, ಗುರುಗಳಲ್ಲಿ ಸಮಾಜಕ್ಕೆ ಅಂತಹ ಒಂದು ಉತ್ತಮವಾದಂತಹ ಒಂದು ಸಂಸ್ಕಾರ ಅದು ಬರಲಿ, ಅದಕ್ಕಾಗಿ ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ಇರುವುದಾಗಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ಇವತ್ತು ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಕೇಶವಾನಂದ ಭಾರತೀ ಶ್ರೀಪಾದಂಗಳವರ ಹೆಸರಿನಲ್ಲಿ ನೀಡುವಂತಹ ಸ್ಮೃತಿ ಗೌರವವನ್ನು ಸ್ವಾಮೀಜಿಯವರಿಗೆ ಅತ್ಯಂತ ಪ್ರಿಯ ಪ್ರಿಯರಾಗಿದ್ದುಕೊಂಡು ಸುಮಾರು ಎಂಬತ್ತರ ದಶಕದಿಂದಲೇ ಮಠದೊಂದಿಗೆ ನಿರಂತರವಾದ ಸಂಪರ್ಕವನ್ನು ಇಟ್ಟುಕೊಂಡು ಕುಮಟಾ ನಗರದಲ್ಲಿ ಮೂರು ಬಾರಿ ಸ್ವಾಮೀಜಿಯವರ ಚಾತುರ್ಮಾಸ್ಯ ವ್ರತವನ್ನು ಕೂಡ ಏರ್ಪಡಿಸಿದಂತಹ, ಅದರೊಂದಿಗೆ ಸಕ್ರಿಯವಾಗಿ ಪಾಲ್ಗೊಂಡಂತಹ ಶ್ರೀ ಕೃಷ್ಣ ಬಾಬಾಬಾಯಿ ಅವರಿಗೆ ಇಲ್ಲಿ ಆ ಸ್ಮೃತಿ ಗೌರವವನ್ನು ನೀಡ್ತಾ ಇದ್ದೇವೆ. ಒಂದು ರೀತಿಯಲ್ಲಿ ನಾವು ನೋಡಿದ್ರೆ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಗುರುಗಳನ್ನು ಹೇಗೆ ನಡೆಸಿಕೊಳ್ಳಬೇಕು, ದೇವಸ್ಥಾನದಲ್ಲಿ ದೇವರಲ್ಲಿ ಹೇಗೆ ಶ್ರದ್ಧೆ ಇರಬೇಕು ಅನ್ನೋದಕ್ಕೆ ಒಂದು ಮಾದರಿಯಾದಂಥ ಒಂದು ಸಮಾಜ. ಆ ಸಮಾಜದ ಅಂಥ ಒಂದು ಭಕ್ತಿಯನ್ನು, ಅಂಥ ಒಂದು ನಿಷ್ಠೆಯನ್ನು ನಾವು ಮೊದಲಾಗಿ ನೋಡಿದ್ದು ಕುಮಟಾ ನಗರದಲ್ಲಿ. ಆ ಸ್ವಾಮೀಜಿಯವರ ಚಾತುರ್ಮಾಸದ ದಿನಗಳಲ್ಲಿ ಅವರು ಸ್ವಾಮೀಜಿಯವರಲ್ಲಿ ನಡ್ಕೊಳ್ಳುವಂತಹ ರೀತಿ, ಅವರಲ್ಲಿ ಇಟ್ಟುಕೊಂಡಂತಹ ಭಕ್ತಿ ಭಕ್ತಿ ಮತ್ತು ಆ ಚಾತುರ್ಮಾಸ್ಯ ವ್ರತವನ್ನು ಯಾವ ರೀತಿ ಅರ್ಥಪೂರ್ಣವಾಗಿ ಅದನ್ನು ನೆರವೇರಿಸಬೇಕು ಅನ್ನುವಂಥ ಒಂದು ಬದ್ಧತೆ, ಇದನ್ನೆಲ್ಲ ನಾವು ಕುಮಟದಲ್ಲಿ, ಆ ನಂತರದಲ್ಲಿ ಅಂಕೋಲ, ಶಿರಸಿ, ಯಲ್ಲಾಪುರ, ಈ ರೀತಿ ಉತ್ತರ ಕನ್ನಡದ ಎಲ್ಲ ಚಾತುರ್ಮಾಸಗಳಲ್ಲಿ ಕೂಡ ನಾವು ನೋಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಕುಮಟಾ ನಗರ ಅನ್ನುವಂಥದ್ದು ನಮ್ಮ ಎಡನೀರು ಮಠಕ್ಕೆ ಒಂದು ಎರಡನೇ ಮನೆ ಎರಡನೇ ಮನೆ ಇದ್ದ ಹಾಗೆ. ಸ್ವಾಮೀಜಿಯವರು ಬಹಳ ಇಷ್ಟಪಡ್ತಾ ಇದ್ದಂತಹ, ಬಹಳ ಪ್ರೀತಿಸ್ತಾ ಇದ್ದಂತಹ ಒಂದು ನಗರ ಕುಮಟಾ ನಗರ. ಅಲ್ಲಿಯ ಜನರು ಕೂಡ ಹಾಗೆ ಕೃಷ್ಣಪ್ಪಯ್ಯವರು ಅವರ ನೇತೃತ್ವದಲ್ಲಿ ಎಲ್ಲ ಅಲ್ಲಿಯ ಭಕ್ತವೃಂದದವರು ಕೂಡ ಯಾವುದೇ ಕಾರ್ಯಕ್ರಮ ಇರಲಿ ಸ್ವಾಮೀಜಿಯವರನ್ನು ಅದರಲ್ಲಿ ಒಳಗೂಡಿಸಿಕೊಂಡೇ ಆ ಕಾರ್ಯಕ್ರಮ ನಡೆಸ್ತಾ ಇದ್ರು. ಆ ಸಂಬಂಧವನ್ನು ಮತ್ತೆ ಕೂಡ ಮಠದೊಂದಿಗೆ ಮುಂದುವರಿಸಿ ನಾವು ಕೂಡ ಎರಡು ಮೂರು ಬಾರಿ ಅಲ್ಲಿಯ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಳ್ಳುವಂತೆ ಅವರು ಮಾಡಿದ್ದಾರೆ. ಈ ರೀತಿಯಲ್ಲಿ ಮಠದೊಂದಿಗೆ ನಿರಂತರವಾದಂತಹ ಸಂಪರ್ಕವನ್ನು ಇಟ್ಟುಕೊಂಡು ಮಠದ ಸೇವೆಯನ್ನು, ಮಠದ ಬಗ್ಗೆ ಇರುವಂತಹ ನಿಷ್ಠೆಯನ್ನು, ಬದ್ಧತೆಯನ್ನು ಉಳಿಸಿಕೊಂಡಂತಹ ಶ್ರೀ ಬಾಬಾ ಕೃಷ್ಣಪೈ ವಹಿವಾಟು ಮುಕ್ತೇಶ್ವರರು, ಶಾಂತಿಕಾ ಪರಮೇಶ್ವರಿ ದೇವಸ್ಥಾನ ಇವರನ್ನು ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಪ್ರಸಾದವನ್ನು ತಗೊಳ್ಬೇಕು ಅಂದಾಗ ಬಹಳ ಸಂಕೋಚದಿಂದ ಒಪ್ಪಿಕೊಂಡು ಇವತ್ತು ಅಷ್ಟೇ ಭಕ್ತಿಯಿಂದ ಬಂದು ಇದನ್ನು ಸ್ವೀಕರಿಸಿದ್ದಾರೆ. ಶ್ರೀ ಕೃಷ್ಣಪೈ ದಂಪತಿಗಳಿಗೆ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಅಭಿನಂದನೆಯನ್ನು ತಿಳಿಸ್ತಾ, ಅವರಿಗೆ ಪೂಜ್ಯ ಶ್ರೀಗಳವರ ಆರಾಧ್ಯ ಮೂರ್ತಿಗಳ ಅನುಗ್ರಹ ಯಾವತ್ತೂ ಇರಲಿ, ಆಯುರಾರೋಗ್ಯ ಭಾಗ್ಯವನ್ನು ನೀಡಿ ಹರಸಲಿರುವುದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಇವತ್ತು ಕಾರ್ಯಕ್ರಮದಲ್ಲಿ ಇನ್ನಿಬ್ಬರು ಅರವತ್ತು ವಸಂತಗಳನ್ನು ಕಂಡಂತಹ ಸ್ವಾಮೀಜಿಯವರಿಗೆ ಅತ್ಯಂತ ಪ್ರಿಯರಾದಂತಹ ಎರಡು ಕಲಾವಿದರನ್ನು ಕೂಡ ಗೌರವಿಸಿದ್ದಾರೆ ಮತ್ತು ಅವರವರ ಕಾರ್ಯಕ್ರಮ, ಅವರ ಸೇವೆಯನ್ನು ಈ ವೇದಿಕೆಯಲ್ಲಿ ನೀಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಅನುಗ್ರಹವನ್ನು ಕಾಂಕ್ಷಿಸ್ತಾ, ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ನಮ್ಮ ಕಾಸರಗೋಡಿನ ಸಂಸದರಾದಂತಹ ಶ್ರೀ ರಾಜಮೋಹನ್ ಉಣ್ಣಿತ್ತಾನವರು ಅವರ ಮಾತುಗಳಲ್ಲಿ ಮಠದ ಮತ್ತು ಅವರ ಸಂಬಂಧವನ್ನು ಅವರು ತಿಳಿಸಿದರು. ಬಹಳ ಹೊತ್ತಿನಿಂದ ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಠದ ಮೇಲಿನ ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ದೇವರ ಅನುಗ್ರಹವನ್ನು ಕಾಂಕ್ಷಿಸ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿ ನೀಡಿದಂತಹ ಡಾಕ್ಟರ್ ಟಿ ಶಾಂಭಟ್ ಅವರು ಮಠದ ಅಭಿಮಾನಿ ಶಿಷ್ಯರು ಮತ್ತು ನಿರಂತರವಾಗಿ ಮಠದ ಎಲ್ಲ ಕಾರ್ಯಕ್ರಮ ತೊಡಗಿಸಿಕೊಂಡವರು. ಈಗಾಗಲೇ ಇಲ್ಲಿ ಅವರ ಆಶಯಗಳನ್ನು ವ್ಯಕ್ತಪಡಿಸಿ ನಿರ್ಗಮಿಸಿದ್ದಾರೆ. ಅವರಿಗೆ ಬಹಳ ಪೂರ್ವಾಶ್ರಮದಿಂದಲೂ ಆತ್ಮೀಯರು ಮತ್ತು ಮಠದ ಅತ್ಯಂತ ಆಪ್ತ ಶಿಷ್ಯರಾದಂತಹ ಗುರುಗಳ ಸಂಸ್ಮರಣೆಯನ್ನು ಮಾಡಿದಂತಹ ಕನ್ನಡದ ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕರಾದಂತಹ ವಿ ಮನೋಹರ್ ಅವರು ಕಳೆದ ಬಾರಿ ಬಂದಿದ್ದಾಗ ನಾನು ಬರಬೇಕು, ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯವರ ಬಗ್ಗೆ ಒಂದು ಸ್ಮರಣೆಯನ್ನು ಮಾಡಬೇಕು ಅನ್ನೋದಾಗಿ ಹೇಳಿದಾಗ ಬೇರೆಯವರಿಗೆ ಕಾರ್ಯಕ್ರಮಗಳಿದ್ದರೂ ಕೂಡ ಅದನ್ನು ಬದಿಗಿರಿಸಿ ಇವತ್ತು ಬಂದು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ನಮ್ಮ ಎಲ್ಲ ಮಠದ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡು ಸ್ವಾಮಿಗಳ ಕಾಲದಿಂದಲೇ ಆಪ್ತರಾಗಿದ್ದುಕೊಂಡು ಸ್ವಾಮಿಗಳ ಚಾತುರ್ಮಾಸವನ್ನು ಕೂಡ ಒಂದು ಬಾರಿ ಮಠದಲ್ಲಿ ನೆರವೇರಿಸಿದಂತಹ ಶ್ರೀ ಸುರೇಶ್ ಕೆ ನಾಯಕ್ ಅವರು ಕಾರ್ಯಕ್ರಮವನ್ನು ಸುಂದರವಾಗಿ ನಿರೂಪಿಸಿದಂತಹ ಅವರೇ ಅವರ ಮಾತುಗಳನ್ನು ತಿಳಿಸಿದರೆ ಮಠದ ಆತ್ಮೀಯ ಶಿಷ್ಯರಾಗಿ ಶ್ರೀ ಗುರುಗಳಿಗೂ ಅತ್ಯಂತ ಆಪ್ತ ಶಿಷ್ಯರಾಗಿ ಆ ಸಂಬಂಧವನ್ನು ಸಂಬಂಧವನ್ನು ಎಂದಿಗೂ ಮುಂದುವರಿಸಿಕೊಂಡು ಬಂದಂತಹ ಚಲನಚಿತ್ರ ನಟರು, ರಂಗ ನಿರ್ದೇಶಕರಾದಂತಹ ಶ್ರೀ ಕಾಸರಗೋಡು ಚಿನ್ನ ಅವರು, ಅಭಿನಂದನಾ ನುಡಿಗಳನ್ನು ಆಡಿದಂತಹ ಶ್ರೀ ರಾಜೇಂದ್ರ ಕಲ್ಲೂರಾಯ ಅವರು ಮತ್ತು ಇವತ್ತು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಅಭಿಮಾನದಿಂದ ಬಂದ ನೆರೆದಂತಹ ಎಲ್ಲ ಭಕ್ತ ಬಂಧುಗಳು ಮತ್ತು ದೂರದ ಊರಿನಿಂದ ಬಂದಂತಹ ಶ್ರೀಗಳವರ ಅಭಿಮಾನಿ ಶಿಷ್ಯ ಬಂಧುಗಳು ಎಲ್ಲರಿಗೂ ಈ ಸಂದರ್ಭದಲ್ಲಿ ನಮ್ಮ ಅನಾಥಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಬೆಳಗಿನ ಹೊತ್ತಿನಲ್ಲಿ ನಡೆದಂತಹ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಆಶಯ ಭಾಷಣವನ್ನು ನೀಡಿದಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಕಾರ್ಯಕರ್ತರಾದಂತಹ ನಮ್ಮ ಬಹಳಷ್ಟು ಆಪ್ತರಾದಂತಹ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ ಅವರು, ಕಾರ್ಯಕ್ರಮ ನೀಡಿದಂತಹ ಎಲ್ಲ ಕಲಾವಿದರು ಮತ್ತು ಇನ್ನು ಮುಂದೆ ಕಾರ್ಯಕ್ರಮ ನೀಡುವಂತಹ ಯಕ್ಷಗಾನ ಕಲಾವಿದರು ಎಲ್ಲರಿಗೂ ಶ್ರೀದೇವರ ಅನುಗ್ರಹವನ್ನು ಮತ್ತೊಮ್ಮೆ ಕಾಂಕ್ಷಿಸಿಕೊಂಡು ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.